ಇದು ಮೈಸೂರಿಂದ ಡೋರ್ನಹಳ್ಳಿಯಲ್ಲಿದೆ. ಎಷ್ಟು ಚೆನ್ನಾಗೈತೆ ನೋಡಿ ಚರ್ಚು. ನಾವು ಇದು ಫಸ್ಟ್ ಟೈಮ್ ಬಂದಿರೋದು ಚರ್ಚ್ಗೆ. ಆದರೆ ಸೂಪರಾಗೈತೆ. ಎಷ್ಟು ಜನ ಅಂದರೆ ಇವತ್ತು ಚರ್ಚ್ ಒಳಗಡೆ ಫುಲ್ ತುಂಬಿಟ್ಟಿದ್ದಾರೆ ಜನ. ಚರ್ಚ್ ನೋಡಿ, ತುಂಬ ಚೆನ್ನಾಗಿದೆ ಚರ್ಚು. ಇದು ಫಸ್ಟ್ ಟೈಮ್ ನಾವು ಬರ್ತಾ ಇರೋದು. ಇದು ಚರ್ಚ್ ಒಳಗಡೆ ಆ ಅಂತೋನಿಯರ್ದು ಹಳೆ ಕಾಲದ ಬೊಂಬೆ ಇತ್ತಲ್ಲ, ಸ್ಟ್ಯಾಚು, ಅದರಲ್ಲಿ ಅದಲ್ಲಿ ಇಕ್ಕಿದ್ದಾರೆ. ಮಾಸ್ ನಡೀತಾ ಇತ್ತು, ಇನ್ನೇನು ಲಾಸ್ಟು ಮುಗಿಯೋ ಸಮಯ ಅದು ಮಾಸು. ಒಳಗಡೆ ಚರ್ಚ್ ಒಳಗಡೆ ಎಷ್ಟು ಜನ ಇದ್ದಾರೆ ನೋಡಿ. ಇವತ್ತು ಹಬ್ಬ ಇದು, ಜಾತ್ರೆ, ಅಂತೋನಿಯರ್ ಜಾತ್ರೆ. ಎಷ್ಟು ಜನ ಇದ್ದಾರೆ ನೋಡಿ, ಸೂಪರ್ ಆಗೈತೆ. ನನಗಂತೂ ಸಖತ್ತಾಗಿ ಇಷ್ಟ ಆಯಿತು ಚರ್ಚು. ಫುಲ್ಲು ರಶ್ ಗುರು ಇದೆ ಚರ್ಚಲ್ಲಿ. ಚೆನ್ನಾಗೈತೆ ಚರ್ಚ್ ಮಾತ್ರ. ಚರ್ಚಿಂದ ಆಚೆ ಬಂದಿದ್ದೀವಿ, ಇನ್ನೊಂದು ಚರ್ಚ್ ಒಳಗಡೆ ಹೋಗಿದ್ದೀವಿ. ಅಲ್ಲಿ ಬಂದು ಅಂತೋನಿಯರ್ ಸ್ಟ್ಯಾಚುಗಳಿರ್ತವೆ ಚಿಕ್ಕ ಚಿಕ್ಕದು. ಅದು ಜನರಿಗೆ ತಲೆ ಮೇಲೆ ಇಕ್ಕಿ ಬ್ಲೆಸ್ಸಿಂಗ್ಸ್ ಮಾಡ್ತಾರೆ ಫಾದರ್ಸು. ನೋಡಿ ಚೆನ್ನಾಗೈತೆ ಇದು ಚರ್ಚ್, ಚೆನ್ನಾಗೈತೆ. ಇಲ್ಲಿ ಬಂದು ಇದು ಬಂದು ಸ್ಟಾಲು. ಇಲ್ಲಿ ಬಂದು ಎಲ್ಲ ಥರ ಇದು ಸ್ಟ್ಯಾಚ್ಯೂಸು, ಆಮೇಲೆ ರೋಸರೀಸು ಎಲ್ಲ, ರಿಂಗ್ಸು ಎಲ್ಲ ಸಿಗ್ತವೆ. ಇಲ್ಲಿ ತುಂಬ ಚೆನ್ನಾಗಿದೆ ಸ್ಟ್ಯಾಚು ಎಲ್ಲ ದೇವರುಗಳದ್ದು. ಯಾವ ಥರ ಸ್ಟ್ಯಾಚು ಬೇಕಾದರೂ ಸಿಗುತ್ತೆ. ನಾವಾದರೆ ಇವಾಗ ಬಸ್ಸಲ್ಲಿ ತೊಗೊಂಡು ಹೋಗೋಕ್ಕಾಗಲ್ಲ, ಒಡೆದೋಗ್ತವೆ. ಆದ್ದರಿಂದ ನಾವು ಬೇರೆ ರೋಸರೀಸು ಇಸ್ಕೊಂಡಿದ್ದೀವಿ. ತುಂಬ ಚೆನ್ನಾಗೈತೆ ಫ್ರೆಂಡ್ಸ್. ಇದ್ರೊಳಗಡೆನು ನೋಡಿ ರೋಸರೀಸು, ಆಮೇಲೆ ಬ್ಲ್ಯಾಕ್ ಕಲರ್ ದಾರ ಕೈಗೆ ಕಟ್ಕೊಳ್ಳೋದು, ಎಲ್ಲ ಡಿಸೈನ್ಸು ಇದೆ ಇಲ್ಲಿ. ತುಂಬ ಚೆನ್ನಾಗಿದೆ ರೋಸರೀಸು. ರೇಟೂ ಬೇರೆ ಕಡೆಗಿಂತ ಇಲ್ಲಿಗೆ ಪರವಾಗಿಲ್ಲ, ಕಡಿಮೆನೇ. ಇದು ನಾನೇನೋ ಅನ್ಕೊಂಬಿಟ್ಟಿದ್ದೆ ಈ ಚರ್ಚ್ ಒಳಗಡೆ ಇರೋದು, ಆದರೆ ಇದು ಇಂಟ್ರೆಸ್ಟಿಂಗ್ ಆಗಿರೋ ಇದೆ ಇದು ನೋಡಿ. ಹಂಗೆ ತುಂಬ ಇಂಟ್ರೆಸ್ಟ್ ಆದ ಸ್ಟೋರಿ ಇದು, ಇದ್ರೊಳಗಡೆ ಇರೋದು ಚರ್ಚ್ ಒಳಗಡೆ. ನನಗಂತೂ ಗೊತ್ತೇ ಇರಲಿಲ್ಲ ಇದು ಆ ಚರ್ಚ್ ಆ ಸ್ಟೋರಿಗೆ ಸಂಬಂಧಿಸಿದ್ದು ಅಂತ. ಆಮೇಲೆ ಒಳಗಡೆಗೆ ಹೋಗ್ಬೇಕು, ಸುಮ್ಮನೆ ಹಂಗೆ ಸುತ್ತಾಡ್ತಾ ಇದ್ದೀವಿ, ಎಲ್ಲ ತೋರ್ಸೋಣ ಅಂತ. ನೋಡಿ ಇಲ್ಲೆಲ್ಲ ಫುಲ್ ಇರ್ತಾರೆ ಜನ. ಇದು ಬ್ಯಾಕ್ ಸೈಡ್ ಗೇಟು.
ಇಲ್ಲಿ ರೂಮ್ಸು ಅವೈಲೇಬಲ್ ಇದೆ ಫ್ರೆಂಡ್ಸ್, ನಿಮ್ಗೆ ಬೇಕಾದರೆ ರೂಮ್ಸು ಇಸ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನಾವಂತೂ ಅಲ್ಲೇ ಚರ್ಚ್ ಹತ್ರನೇ ಮಲ್ಕೊಂಡಿವಿ ನೈಟು. ನೋಡಿ, ಒಳಗಡೆ ಹೋಗ್ತಾ ಇದ್ದೀವಿ ಇವಾಗ. ಇದು ಒಂದು ಅದ್ಭುತವಾದ ವಿಶೇಷವಾದ ಇದು. ಆ ಊರಲ್ಲಿ ಒಬ್ಬರು ರೈತರು ಇದ್ರಲ್ವ, ಆ ರೈತರದ್ದು ಇಲ್ಲಿ ಇದು ಮಾಡಿದ್ದಾರೆ, ಸ್ಟ್ಯಾಚು ಇಕ್ಕಿದ್ದಾರೆ, ಎತ್ತುಗಳನ್ನು ಇಕ್ಕಿದ್ದಾರೆ, ಸ್ಟ್ಯಾಚು ಇಕ್ಕಿದ್ದಾರೆ. ಇಲ್ಲಿ ಬಂದು ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಬರೆದಿದ್ದಾರಲ್ವ, ಆ ಥರ ನಾವು ಬೇ ಏನಾದ್ರು ಬೇಡ್ಕೊಂಡು ಇಲ್ಲಿ ಬರೆದ್ರೆ ಖಂಡಿತವಾಗ್ಲೂ ನಮಗೆ ಅದು ನೆರವೇರುತ್ತೆ. ನೋಡಿ, ಎತ್ತುಗಳು ಸೇಮ್ ರಿಯಲ್ ಹಂಗೆ ಇರೋ ಥರ ಮಾಡಿದ್ದಾರೆ ಎತ್ತುಗಳನ್ನ. ರೈತರು ಇದ್ದಾರೆ ನೋಡಿ ಅಲ್ಲಿ. ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತೆ ನಾವೇನಾದ್ರು ಬೇಡ್ಕೊಂಡ್ರೆ. ಇಲ್ಲಿ ನೋಡಿ ಎಷ್ಟು ಜನ ಬರ್ದಿದ್ದಾರೆ ನೋಡಿ ಫ್ರೆಂಡ್ಸ್, ಲಕ್ಷಾಂತರ ಜನ ಬರ್ತಾರೆ ಇಲ್ಲಿಗೆ. ಅವ್ರ ಕಷ್ಟಗಳೆಲ್ಲ ನಾವು ಇಲ್ಲಿ ಬರೆದ್ರೆ ನಮಗೆ ಅದು ನೆರವೇರುತ್ತೆ. ನೋಡಿ ಹೆಂಗಿದೆ, ಫುಲ್ ಗ್ಲಾಸ್ ಹಾಕ್ಬಿಟ್ಟಿದ್ದಾರೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಇದು ಬಂದು ಸ್ಟೋರಿ, ಅವರು ಅಂತೋನಿ ಅವರು ದೇವರು ಏನೇನು ಮಾಡಿದ್ದಾರೆ ಇಲ್ಲಿ ಅಂತ ಅವ್ರ ಹಳೆ ಕಾಲದ್ದು ಸ್ಟೋರಿಗೆಲ್ಲ ಅಲ್ಲಲ್ಲಿ ಫೋಟೋ ಸಿಕ್ಕಿದ್ದಾರೆ. ಅದ್ಭುತಗಳು ಮಾಡಿರೋದು ನೋಡಿ ಫ್ರೆಂಡ್ಸ್ ಹೆಂಗಿದೆ. ನನಗಂತೂ ತುಂಬ ಇಷ್ಟ ಆಯ್ತು ಇಲ್ಲಿ, ತುಂಬ ಚೆನ್ನಾಗಿದೆ. ಆ ರೈತರು ಇದು ಮಾಡಿರೋದು, ಅದ್ಭುತಗಳು ನಡೆದಿರೋದು ಅಲ್ಲಿ. ನೋಡಿ ಎಷ್ಟು ಜನ ಬರೀತಾ ಇದ್ದಾರೆ. ಇದೆಲ್ಲ ಒಂದು ರೌಂಡ್ ಹಾಕಿರ್ತಾರೆ ಗ್ಲಾಸ್ ಥರ ಫುಲ್ಲು, ಎತ್ತುಗಳೆಲ್ಲ ಇಕ್ಕಿ. ಇವೆಲ್ಲ ಅವರು ಅಂತೋನಿ ಅವ್ರ ದೇವರು ಏನೇನು ಅದ್ಭುತ ಅದ್ಭುತಗಳು ಮಾಡಿದ್ದಾರೆ ಅನ್ನೋದನ್ನು ಇಲ್ಲಿ ಇಕ್ಕಿದ್ದಾರೆ ಫೋಟೋಸ್ಗಳು. ಅದ್ರ ಬಗ್ಗೆ ನನಗಷ್ಟು ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್ ಹೆಂಗಿದೆ ನೋಡಿ, ಅವ್ರು ಬರಿತಾ ಇದ್ದಾರೆ ನೋಡಿ. ಅವ್ರು ಬರೆಯೋರು ಯಾರು ಗೊತ್ತಾ ಫ್ರೆಂಡ್ಸ್? ಅವರೇ ಮೇಯ್ನ್ Vineeth karun creationsಗೆ ಕ್ಯಾಪ್ಟನ್ ಅವರೇ, ನಮ್ಮ ಹೀರೋ ಅವರು. ನಮ್ಮ ಯೂಟ್ಯೂಬ್ ಚಾನಲ್ಗೆ, Vineeth karun creation ಚಾನಲ್ಗೆ ಇವರೇ ಇವರೇ ನಮ್ಮ ಬಾಸು ಎಲ್ಲದಕ್ಕೂ ಯೂಟ್ಯೂಬಲ್ಲಿ. ಇವರು ಬರಿತಾ ಇದ್ದಾರೆ.
ನೋಡಿ, ಕನ್ನಡದಲ್ಲೇ ಬರೀತಾ ಇದ್ದಾರೆ ಫ್ರೆಂಡ್ಸ್. ತುಂಬ ಜನ ಇಂಗ್ಲೀಷಲ್ಲಿ ಬರೀತಾ ಇದ್ದಾರೆ. ಆದರೆ ಇವ್ರಿಗೆ ಹೇಳಿದ್ರೆ ಇಂಗ್ಲೀಷಲ್ಲಿ ಬರೆಯಪ್ಪ ಅಂದರೆ, ಏ ಇಲ್ಲ, ನಾನು ಕನ್ನಡದವನು, ನಾನು ಕನ್ನಡದಲ್ಲೇ ಬರೀಬೇಕು, ಅವ್ರು ರೈತರೇ ನಮ್ಮ ಕನ್ನಡದವರು, ಕನ್ನಡದಲ್ಲಿ ಬರೆದ್ರೇ ಚೆನ್ನಾಗಿರೋದು, ಅವ್ರಿಗೂ ಅರ್ಥ ಆಗುತ್ತೆ, ನಾವು ಕನ್ನಡ ರೈತರಲ್ವಾ ಅಂತ ಕನ್ನಡದಲ್ಲೇ ಬರೀತಾ ಇದ್ದಾರೆ. ಆದರೆ ಅದು ಏನು ಬರೀತಾ ಇದ್ದಾರೆ ಅಂತ ಹೇಳ್ಬಾರ್ದು ಫ್ರೆಂಡ್ಸ್. ಅದು ಅವರು ಬೇಡ್ಕೊಂಡಿರ್ತಾರೆ ದೇವ್ರ ಹತ್ರ, ಅವ್ರು ಬರ್ಕೊ ಬರೀತಾರೆ. ನಮ್ಮ ನಮ್ಮ ಡಾಟರ್ ನೋಡಿ, ನಮ್ಮ ಮಗಳು ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ. ಅಲ್ಲಿ ಇನ್ನೂ ಚೆನ್ನಾಗಿ ತೆಗಿಬೇಕಾಗಿತ್ತು ವಿಡಿಯೋ, ಆದರೆ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಅಯ್ಯಪ್ಪ ಕಿಚ್ಚಾಡ್ತಾನೆ ಇರ್ತಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಬಂದು ಆ ಚರ್ಚ್ ಹಿಂದ್ಗಡೆ ಇರುತ್ತೆ. ಎರಡು ಸ್ಟ್ಯಾಚು ಇಕ್ಕಿದ್ದಾರೆ ಆ ಕಡೆ ಈ ಕಡೆಗೆ. ಇಲ್ಲಿ ಬಂದು ದೇವ್ರನ್ನ ಬೇಡ್ಕೊಂಡು ನಾವು ಕ್ಯಾಂಡಲು ಹೂವು ಇದು ಮಾಡಿಕೊಂಡು ಪ್ರೇಯರ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಾವು ಅಂದ್ಕೊಂಡಿರೋದು ನೆರವೇರುತ್ತೆ. ಇಲ್ಲಿ ಕ್ಯೂವಲ್ಲಿ ಹೋಗ್ಬೇಕು. ಅಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಜನ ಕೊಡ್ತಾ ಇದ್ದಾರೆ ಹೂ ಮಾಲೆ. ಇವಾಗ ನಾವಂತೂ ಆಚೆಗೆ ಬಂದಿದ್ದೀವಿ ಚರ್ಚಿಂದ ಮೇನ್ ರೋಡ್ಗೆ. ಈ ರೋಡಲ್ಲಿ ನೋಡಿ ಫ್ರೆಂಡ್ಸ್, ಫುಲ್ಲು ರಶ್ ಇದೆ, ಒಳ್ಳೆ ಜಾತ್ರೆ ಥರ ನಡೀತಾ ಇದೆ. ನೋಡಿ ಹೆಂಗೈತೆ, ಎಲ್ಲ ಥರದ್ದು ಇಲ್ಲಿ ಮಾರ್ತಾ ಇರ್ತಾರೆ. ಸ್ವೀಟ್ಸು, ಹಲ್ವಾ, ಕಡಲೆಕಾಯಿ, ಆಮೇಲೆ ಸ್ವೀಟ್ಸು, ಆಮೇಲೆ ಮಿಕ್ಸರು, ಪುರಿ, ತಿನ್ನೋದು ಐಟಮ್ಸ್ ಎಲ್ಲ ಸಿಗ್ತವೆ. ಆಮೇಲೆ ಇಲ್ಲಿ ನೋಡಿ ಫ್ರೆಂಡ್ಸ್, ಎಕ್ಸಿಬಿಷನ್ ಇಕ್ಕಿದ್ದಾರೆ, ತುಂಬ ಸೂಪರಾಗಿದೆ. ನಾವಂತೂ ಹೋಗಿಲ್ಲ ಅಲ್ಲಿಗೆ ಆಡೋಕ್ಕೆಲ್ಲ, ಯಾಕಂದರೆ ದೂರ ಬಂದಿದ್ದೀವಲ್ಲ, ಏನಾದ್ರು ಹೆಚ್ಚು ಕಡಿಮೆ ಆದರೆ ಪ್ರಾಬ್ಲಮ್ ಆಗ್ಬೋದು ಅಂತ ನಾವು ಆ ಮಕ್ಕಳನ್ನ ಆಡ್ಸೋಕೆ ಬಿಟ್ಟಿಲ್ಲ. ಸೇಫ್ಟಿ ನೋಡ್ಕೋಬೇಕಲ್ವ ಫ್ರೆಂಡ್ಸ್. ಅದರಿಂದ ನೋಡಿ ಇಲ್ಲೆಲ್ಲ ಥರದ್ದು ಸಿಗ್ತವೆ ತಿನ್ನೋದು, ಪ್ರಸಾದ, ದೇವ್ರ ಪ್ರಸಾದ ಇದು. ನಾವು ಈಸ್ಕೊಂಡು ದೇವ್ರ ಹತ್ರ ತೊಗೊಂಡೋಗಿ ಪೂಜೆ ಮಾಡಬೇಕು. ಆಮೇಲೆ ಎಲ್ಲರಿಗೂ ಯಾರಿಗಾರು ಕೊಡ್ಬೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಮಾರ್ತಾಯಿದ್ದಾರೆ. ನೋಡಿ ಎಷ್ಟು ರಶ್ ಇದೆ, ಸಖತ್ತಾಗಿದೆ. ಲೈನಾಗಿ ಇಕ್ಕಿದ್ದಾರೆ ಎಲ್ಲ, ಹಲ್ವಾ, ಬರ್ಫಿ, ಪೂರಿ, ಮಿಕ್ಸರು. ಇದು ನೋಡಿ ಫ್ರೆಂಡ್ಸ್, ಇದು ಇದು ಎಷ್ಟಂತ ಕೇಳಿದ್ರೆ ಐವತ್ತು ರೂಪಾಯಿ ಅಂದರು. ಬೇರೆ ಕಡೆ ಆದರೆ ಇನ್ನೂರು ರೂಪಾಯಿ ಫ್ರೆಂಡ್ಸ್ ಅದು ಸಿಟಿಯಲ್ಲಿ. ನೋಡಿ ಹೆಂಗೈತೆ, ಲೈಟ್ ಬರ್ತಾ ಇರುತ್ತೆ, ತಲೆಗೆ ಹಾಕ್ಕೊಳ್ಳೋದು ಮಕ್ಕಳಿಗೆ. ನೈಟಲ್ಲಿ ಸಖತ್ತಾಗಿರುತ್ತೆ ಅದು, ತಲೆಗೆ ಇಕ್ಕಿದ್ರೆ ಲೈಟ್ ಆನ್ ಆಗ್ತಾ ಇರುತ್ತೆ, ಸೂಪರಾಗೈತೆ ಅದು.
ಇಲ್ಲಿ ಕಬ್ಬಿನ ಹಾಲು ಮತ್ತು ಜ್ಯುವೆಲರ್ಸು, ಚಪ್ಪಲಿ, ಶೂಸು. ನೋಡಿ ಫ್ರೆಂಡ್ಸ್, ಈಸ್ಕೊತಾ ಇದ್ದಾರೆ ಎಷ್ಟು ಜನ ಅಲ್ಲಿ ನೋಡಿ ಫ್ರೆಂಡ್ಸ್, ಹೆಂಗೈತೆ ಅದು. ಇದೆಲ್ಲ ಜಾಸ್ತಿ ಆಡಬಾರ್ದು ಮಕ್ಕಳಿಗೆ, ಯಾಕಂದರೆ ಇವಾಗ ಇದೆಲ್ಲ ಅಷ್ಟೊಂದು ಸೇಫ್ಟಿ ಇರಲ್ಲ. ಆದರೆ ಸಕ್ಕತ್ತಾಗೈತೆ ನೋಡೋಕ್ಕೆ. ಸ್ಪೆಕ್ಸ್ಗಳು ಇಲ್ಲಿ ನೋಡಿ, ಇಲ್ಲಿ ಬೆಲ್ಟ್ಗಳು, ಕರ್ಚೀಫು, ಟವಲ್ಸು. ಇಲ್ಲಿ ನೋಡಿ ಫ್ರೆಂಡ್ಸ್, ನಾಯಿ ಬೊಂಬೆಗಳು ಹೆಂಗೆ ಶೇಕ್ ಆಗ್ತಾಯಿದೆ, ಸಕ್ಕತ್ತಾಗವೆ. ಈ ಅಮ್ಮ ಗನ್ನು ಗನ್ನು ಮಾರ್ತಾ ಇದ್ದಾರೆ ಅಲ್ಲಿ. ಇಲ್ಲಿ ನೋಡಿ, ಇಲ್ಲೂ ಐತೆ ನಾಯಿ ಬೊಂಬೆಗಳು, ಸೂಪರಾಗೈತೆ. ಇದು ಜ್ಯುವೆಲರ್ಸು ನೋಡಿ ಫ್ರೆಂಡ್ಸ್, ಎಕ್ಸಿಬಿಷನ್ ಲೈಟಿಂಗ್ಸ್ ಮಾತ್ರ ಸಕ್ಕತ್ತಾಗೈತೆ ಅಲ್ಲಿ. ನೋಡಿ ಹೆಂಗೈತೆ, ವಾಚ್ಗಳೆಲ್ಲ ಮಾರ್ತಾ ಇರ್ತಾರೆ, ಪರ್ಸು, ವಾಚು. ಇಲ್ಲಿ ನೋಡಿ ಫ್ರೆಂಡ್ಸ್, ಬಲೆಗಳು, ಡಿಸೈನ್ ಡಿಸೈನ್ ಬಲೆಗಳು. ಆದರೆ ಬೇರೆ ಕಡೆ ಆದರೆ ಸಿಟಿ ಕಡೆ ಇಲ್ಲಿ ನೋಡಿ ಫ್ಲವರ್ಸು, ಪಾಟ್ಗಳು ಬರ್ತಾವಲ್ಲ ಚಿಕ್ಕ ಚಿಕ್ಕ ಫ್ಲವರ್ಸು ಅವೆಲ್ಲ. ಆದರೆ ಬೇರೆ ಕಡೆ ಆದರೆ ಸಕ್ಕತ್ ರೇಟ್ ಇರುತ್ತೆ ಫ್ರೆಂಡ್ಸ್, ಸಿಟಿ ಸೈಡ್ ಐತೆ. ಆದರೆ ಇಲ್ಲಿ ಪರವಾಗಿಲ್ಲ, ಎಲ್ಲ ಕಡಿಮೆನೇ ರೇಟು, ಆರಾಮಾಗಿ ಈಸ್ಕೋಬೋದು. ನೋಡಿ ಸಕ್ಕತ್ತಾಗೈತೆ ನೋಡಿ ಲೈಟ್ ಸೆಟ್ಟಿಂಗು ಎಕ್ಸಿಬಿಷನ್ದು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗೈತೆ. ನೀವು ಬರ್ಬೋದು. ಈ ವಯ್ಯ ನೋಡಿ ಫ್ರೆಂಡ್ಸ್, ಇವ್ರನ್ನ ನೋಡಿ ನಾನು ಸುಸ್ತಾಗ್ಬಿಟ್ಟೆ, ಏನಪ್ಪ ಇವರು ಗಾಂಧಿ ತಾತ ಥರ ರೆಡಿ ಆಗಿಬಿಟ್ಟಿದ್ದಾರೆ ಅಂತ. ನೋಡಿ ಪೋಸ್ ಕೊಡ್ತಾವ್ರೆ, ಪಾಪ ಅವ್ರಿಗೊಂದು ಕಾಲಿಲ್ಲ, ಪಾಪ ಅವರು ಭಿಕ್ಷೆ ಬೇಡ್ತಾ ಇದ್ದಾರೆ ಗಾಂಧಿ ಥರ ತಾತ ವೇಷ ಹಾಕ್ಕೊಂಡು. ನೋಡಿ ಟಿ ವಿಗೆ ಹಾಕ್ತೀರಾ ಹಾಕಿ, ನಾನೇನು ಪಾಪ ಮಾಡಿಲ್ಲ, ನಾನೇನು ತಪ್ಪು ಮಾಡಿಲ್ಲ, ನನ್ನ ಹೊಟ್ಟೆ ಪಾಡಿಗೆ ನಾನು ಈ ಥರ ವೇಷ ಮಾಡ್ಕೊ ಹಾಕ್ಕೊಂಡು ಭಿಕ್ಷೆ ಬೇಡ್ತಾ ಇದ್ದೀನಿ, ಏನಾದ್ರು ತಪ್ಪಿದರೆ ಕ್ಷಮಿಸಿ ನನ್ನನ್ನು ಅಂತ ಹೇಳ್ತಾ ಇದ್ದಾರೆ ಅವರು. ಅವ್ರದ್ದು ವೀಡಿಯೋ ತೆಗ್ದಿರೋದಕ್ಕೆ ಏನಾದ್ರು ತಪ್ಪಿದರೆ ಕ್ಷಮಿಸಿ ಫ್ರೆಂಡ್ಸ್ ನಮ್ಮನ್ನು. ಪಾಪ ಅವ್ರ ಕಷ್ಟ ಅವ್ರಿಗಿರುತ್ತೆ. ನಾನು ನೆಕ್ಸ್ಟ್ ಟೈಮ್ ಮತ್ತೆ ಆ ಕಡೆ ಹೋದರೆ ಆ ಚರ್ಚಿಗೆ ಅವ್ರು ಏನಾದ್ರು ಸಿಕ್ಕಿದ್ರೆ ಅವ್ರ ಹತ್ರ ಮಾತಾಡಿಸ್ತೀನಿ ನೆಕ್ಸ್ಟ್ ಟೈಮು. ಅವ್ರಿಗೇನಾದ್ರು ಹೆಲ್ಪ್ ಮಾಡೋಣ ಅಂತ ಇದ್ದೀನಿ. ಅವ್ರು ಖಂಡಿತವಾಗ್ಲೂ ಸಿಗಬೇಕಂತ ಬೇಡ್ಕೊತಾ ಇದ್ದೀನಿ ದೇವ್ರ ಹತ್ರ. ಖಂಡಿತವಾಗ್ಲೂ ಅವ್ರಿಗೆ ನಾನು ಹೆಲ್ಪ್ ಮಾಡೇ ಮಾಡ್ತೀನಿ. ಅವ್ರು ಸಿಕ್ಕಿದ್ರೆ ಮಾತ್ರ ನನ್ನ ಕಣ್ಣಿಗೆ ಹೆಲ್ಪ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ಅದೇ.
ಫುಲ್ಲು ರಶ್ ಇದೆ ಫ್ರೆಂಡ್ಸ್ ಇಲ್ಲಿ. ಪೊಲೀಸವರು ಎಲ್ಲ ಸುತ್ತಾಡ್ತಾ ಇರ್ತಾರೆ. ಎಲ್ಲ ಸೇಫ್ಟಿ ಚೆನ್ನಾಗಿದೆ. ಎಷ್ಟು ಜನ ಪೊಲೀಸವರು ಇದ್ದಾರೆ ಇಲ್ಲಿ. ಇನ್ನು ಸ್ವಲ್ಪ ಹೊತ್ತಿಗೆ ಇಲ್ಲಿ ತೇರು ರೆಡಿ ಆಗ್ತಾ ಇದೆ ಫ್ರೆಂಡ್ಸ್ ಚರ್ಚ್ ಒಳಗಡೆ. ಇವಾಗ ನೋಡಿ ಚರ್ಚ್ ಒಳಗಡೆ ಹೋಗ್ತಾ ಇದೀವಿ. ನೋಡಿ ಫುಲ್ಲು ಬೇಜಾನ್ ರಶ್ ಇದೆ. ಲೈಟ್ ಸೆಟ್ಟಿಂಗ್ಸ್ ನೋಡಿ ಫ್ರೆಂಡ್ಸ್, ಚರ್ಚ್ಗೆ ಸೂಪರಾಗಿ ಹಾಕಿದ್ದಾರೆ, ಸಖತ್ತಾಗೈತೆ ನೋಡಿ ಫ್ರೆಂಡ್ಸ್. ಇವಾಗ ಎಂಟ್ರಿ ಇದೆ, ಇದೆ ಎಂಟ್ರೆನ್ಸು ಗೇಟು ನೋಡಿ, ಸಖತ್ತಾಗೈತೆ ಗೇಟು ಎಂಟ್ರೆನ್ಸು. ಸೆಂಟ್ ಅಂತೋನಿ ಅವರ ಬಸ್ಲಿಕಾ ಚರ್ಚು ನೋಡಿ, ಲೈಟ್ ಸೆಟ್ಟಿಂಗ್ ಎಲ್ಲ ಸೂಪರಾಗಿ ಹಾಕಿದ್ದಾರೆ. ಇಲ್ಲಿ ಬಂದು ವರ್ಷಕ್ಕೊಂದ್ಸಲ ಮಾತ್ರ ಜಾತ್ರೆ ಇರುತ್ತೆ. ಆವಾಗ ಬಂದರೆ ಮಾತ್ರ ಸೂಪರಾಗಿರೋದು. ಮಿಕ್ಕಿದ ಟೈಮಲ್ಲೆಲ್ಲ ಅಷ್ಟು ರಶ್ ಇರಲ್ಲ. ನೋಡಿ ಫ್ರೆಂಡ್ಸ್, ಲೈಟ್ ಸೆಟ್ಟಿಂಗ್ ಹೆಂಗೈತೆ, ಸೂಪರಾಗೈತೆ ನೋಡಿ. ಅಲ್ಲಿ ನೋಡಿ ಫ್ರೆಂಡ್ಸ್, ತೇರು ಬರ್ತಾ ಇದೆ ಇನ್ನು. ನೋಡಿ ಎಷ್ಟು ಚೆನ್ನಾಗೈತೆ ತೇರು. ಅಂತೋನಿಯರ್ ಸ್ಟ್ಯಾಚು ಇಕ್ಕಿದ್ದಾರೆ ನೋಡಿ. ಇಲ್ಲಿ ಬಂದು ಉಪ್ಪು, ಪೆಪ್ಪರು, ಹೂವು ಸೇರಿ ಹಾಕ್ತಾರೆ ದೇವ್ರ ಮೇಲೆಗೆ ಬೇಡ್ಕೊಂಡು. ಆ ಥರ ಮಾಡಿದ್ರೆ ನಾವು ಬೇಡ್ಕೊಂಡಿರೋದು ನೆರವೇರುತ್ತೆ ಫ್ರೆಂಡ್ಸ್, ಪಕ್ಕ ಹಂಡ್ರೆಡ್ ಪರ್ಸೆಂಟು. ನೋಡಿ ಸಖತ್ತಾಗೈತೆ. ಇದು ಚಿಕ್ಕದು ತೇರು, ಇದು ದೊಡ್ಡದು. ನೋಡಿ ಫ್ರೆಂಡ್ಸ್ ಹೆಂಗಿದೆ. ಎಷ್ಟು ಜನ ಅಂದರೆ ಫ್ರೆಂಡ್ಸ್ ಹಂಗೆ ಹಿಂದ್ಗಡೆ ಬಿದ್ದೋಗೋ ಥರ ತಳ್ತಾ ಇದ್ದಾರೆ ಜನ, ಅಷ್ಟೊಂದು ರಶ್ ಇದೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಚರ್ಚು. ನಾನಾದರೆ ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮು ಮತ್ತೆ ಬಂದೇ ಬರ್ತೀನಿ. ಇನ್ಮೇಲೆ ವರ್ಷ ವರ್ಷ ಬರಬೇಕಂತ ಅನ್ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್ ಎಷ್ಟು ಸಖತ್ತಾಗೈತೆ ನೋಡಿ ಫ್ರೆಂಡ್ಸ್, ಸೂಪರಾಗೈತೆ. ದೇವ್ರದ್ದು ಡಿಸೈನು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದ್ಭುತವಾಗೈತೆ. ನನಗಂತೂ ತುಂಬ ಇಷ್ಟ ಆಯಿತು. ಎಷ್ಟು ಜನ ಸೆಲ್ಫಿಗಳು ಹಿಡಿತಾ ಇದ್ದಾರೆ, ಫೋಟೋಗಳು ಹಿಡಿತಾ ಇದ್ದಾರೆ, ವೀಡಿಯೋಸ್ ತೆಗಿತಾ ಇದ್ದಾರೆ. ಅಬ್ಬಬ್ಬಬ್ಬ, ತುಂಬ ರಶ್ಶು. ಎಲ್ಲ ಚೆನ್ನಾಗೈತೆ ಅಲ್ಲಿ, ಸೂಪರಾಗೈತೆ. ಆರಾಮಾಗಿ ಬರ್ಬೋದು ನಾವು. ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕು, ಮೈಸೂರಿಂದ ಡೋರ್ನಹಳ್ಳಿಗೆ ಬಸ್ ಐತೆ. ಆದಮೇಲೆ ಮತ್ತೆ ನಮ್ಮ ಮಗಳು ಒಂದೇ ತಲೆ ತಿಂದ್ಬಿಟ್ಲು, ನನಗೆ ಅದು ಬೇಕೇ ಬೇಕು ಆ ಬೊಂಬೆ ಅಂತ. ನೋಡಿ ಈಸ್ಕೊಟ್ಟಿದ್ದೀನಿ, ಲೈಟಿಂಗ್ ಸೆಟ್ಟಿಂಗ್ ಎಲ್ಲ ಇದೆ ಅದರಲ್ಲಿ. ಇನ್ನು ನೈಟು ಚರ್ಚಲ್ಲೇ ಮಲ್ಕೊಂಡಿವಿ ಫ್ರೆಂಡ್ಸ್. ಒಂದು ನೈಟು ತುಂಬ ಚೆನ್ನಾಗಿತ್ತು. ಆಚೆಗೆ ಮಲ್ಕೊಂಡಿದ್ವಿ, ಅಲ್ಲಿ ಮಳೆ ಬಂತು. ಆಮೇಲೆ ನೈಟ್ ಚರ್ಚಲ್ಲೇ ಮಲ್ಕೊಂಡ್ವಿ. ನೋಡಿ ಫ್ರೆಂಡ್ಸ್, ಇಲ್ಲ ಅಂತೋನಿಯವ್ರ ಬ ಫೋಟೋ ಇಕ್ಕಿದಾರಲ್ಲ, ಆ ರೈತರಿಗೆ ಸಿಕ್ತಲ್ಲ ಆ ಫೋಟೋ ಅದು.
ಎಷ್ಟು ಚೆನ್ನಾಗೈತೆ. ಆಮೇಲೆ ಇದು ಬಂದು ಬೆಳಿಗ್ಗೆ ಮಾರದ ದಿವಸ ತೆಗೆದಿದ್ದು ಫ್ರೆಂಡ್ಸ್, ಜಾತ್ರೆ ಆದಮೇಲೆ ವಿಡಿಯೋ. ಇದು ಯಾಕೆ ತೆಗ್ದಿದ್ದೀನಿ ಅಂದರೆ, ಒಂದೇ ಒಂದು ಪ್ರಾಬ್ಲಮ್ ಇದೆ ಇಲ್ಲಿ, ಟಾಯ್ಲೆಟ್ಸು ಸರಿ ಇಲ್ಲ ಇಲ್ಲಿ. ಟಾಯ್ಲೆಟ್ಸ್ ಒಂದು ವ್ಯವಸ್ಥೆ ಚೆನ್ನಾಗಿ ಮಾಡಿಕೊಟ್ರೆ ಭಕ್ತರಿಗೆ ಚೆನ್ನಾಗಿರುತ್ತೆ. ಇರೋದೇ ಎರಡು ಎರಡು ಟಾಯ್ಲೆಟ್ಸ್ ಇದೆ, ಅದರಲ್ಲಿ ಕ್ಯೂ ಕ್ಯೂ ನಿಂತ್ಕೋಬೇಕು, ತುಂಬ ಕಷ್ಟ ಆಗ್ತಾಯಿದೆ. ಆಮೇಲೆ ಟಾಯ್ಲೆಟ್ಸು ತುಂಬ ಗಲೀಜಿದೆ, ಕ್ಲೀನಿಂಗ್ ಇಲ್ಲ. ಅಲ್ಲಿ ಮಾತ್ರ ದುಡ್ಡು ಮಾತ್ರ ಕಲೆಕ್ಟ್ ಮಾಡ್ತಾರೆ, ಫೈವ್ ರುಪೀಸು ಒಬ್ರಿಗೆ. ಅದೊಂದು ಸರಿ ಮಾಡಿದ್ರೆ ಜನರಿಗೆ ಚೆನ್ನಾಗಿರುತ್ತೆ ವ್ಯವಸ್ಥೆ. ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ. ಆಮೇಲೆ ಇನ್ನೊಂದು, ಮೊಬೈಲ್ ಚಾರ್ಜಿಂಗ್ ಹಾಕೋಕ್ಕೆ ಪ್ಲೇಸ್ ಇಲ್ಲ, ಎಲ್ಲೂ ಚಾರ್ಜಿಂಗ್ ಪಾಯಿಂಟ್ಸೇ ಇಲ್ಲ. ಜನ ಎಲ್ಲೆಲ್ಲಿಂದನೋ ದೂರ ದೂರದಿಂದ ಬರ್ತಾರೆ, ಅವ್ರಿಗೆ ಮೊಬೈಲ್ ಫೆಸಿಲಿಟಿ ಇರಬೇಕಲ್ವಾ? ಮೊಬೈಲ್ ಫೆಸಿಲಿಟಿ ಇರಬೇಕಂದ್ರೆ ಚಾರ್ಜಿಂಗ್ ಇರಬೇಕು ಮೈನು. ಬಾತ್ರೂಮ್ಸು, ಮೊಬೈಲ್ ಚಾರ್ಜಿಂಗ್, ಅದೆರಡು ಫೆಸಿಲಿಟಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮೈಸೂರಿನ ಡೋರ್ನಹಳ್ಳಿ ಚರ್ಚ್ ಬಗ್ಗೆ. ಈ ವಿಡಿಯೋ ಇಷ್ಟವಾಗಿದ್ದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮರಿಬೇಡಿ. subscribe ಮಾಡ್ಕೊಳ್ಳಿ ನಮ್ಮ ಚಾನಲನ್ನು. ಇನ್ನೂ ಈ ಥರ ವೀಡಿಯೋಸು ಹಾಕ್ತಾ ಇರ್ತೀವಿ ಅವಾಗ ಅವಾಗ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗೋಣ. ಬಾಯ್.